ಶಿವಯೋಗ ಮಂದಿರ ಗೋಶಾಲೆಗೆ ರಾಜೂರು ಗ್ರಾಮಸ್ಥರಿಂದ ಮೇವು ವಿತರಣೆ.
ಸೀದಾ ನಿಂದ್ರಿ. ಸರಿ.
ಬರಗಾಲ ಹಿನ್ನೆಲೆಯಲ್ಲಿ ಶಿವಯೋಗ ಮಂದಿರ ಗೋಶಾಲೆಗೆ 11 ಗಾಡಿ ಮೇವು, 8 ಗಾಡಿ ಹೊಟ್ಟು ಧಾನ್ಯ ವಿತರಣೆ ನಡೆಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ರಾಜೂರು ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಹಾಗೂ ರಾಜೂರು ಗ್ರಾಮಸ್ಥರಿಂದ ಈ ಸೇವೆ ಹಮ್ಮಿಕೊಳ್ಳಲಾಗಿತ್ತು. ಸಂಗ್ರಹ ಮಾಡಿದ ಒಟ್ಟಿದ ಬಣವೆಯಿಂದಲೂ ಹೊಟ್ಟು ಮೇವು ವಿತರಣೆ ಮಾಡಲಾಯಿತು. ಬಣವೆಯಿಂದ ಮೇವು ನೀಡಿದ ಗ್ರಾಮಸ್ಥರು. ರಾಜೂರು ಗ್ರಾಮಸ್ಥರ ಭಕ್ತಿ ಅಗಾಧ ಎಂದು ರಾಜೂರು ಆಡ್ನೂರು ಗದಗ ಬೃಹನ್ಮಠದ ಶ್ರೀ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಸ್ವಾಮೀಜಿ ಶ್ಲಾಘನೆ ವ್ಯಕ್ತಪಡಿಸಿದರು. ಸ್ವಾಮೀಜಿ ಅವರಿಂದ ಮೇವು ವಿತರಣೆಗೆ ಹೋಗಲು ಚಾಲನೆ. ಶಿವಯೋಗ ಮಂದಿರದ ಗೋಶಾಲೆಗೆ ರಾಜ್ಯದಲ್ಲಿ ಗೋಸೇವೆಗೆ ಮಾದರಿಯಾದ ಗೋಶಾಲೆ, ಗೋರಕ್ಷಣೆ ಗೋಸೇವೆ ಎಲ್ಲರ ಹೊಣೆ ಎಂದು ಶ್ರೀಗಳು ಹೇಳಿದರು. ರಾಜೂರು ಗ್ರಾಮದಿಂದ ಶಿವಯೋಗ ಮಂದಿರಕ್ಕೆ ತೆರಳಿದ 18 ಟ್ರ್ಯಾಕ್ಟರ್ ಹೊಟ್ಟು ಮೇವು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.